ಈ ದಿನ ನಮ್ಮ ಕರ್ನಾಟಕ ಪವರ್ ಟಿವಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಯಳಂದೂರು ಪಟ್ಟಣದಲ್ಲಿದ್ದೇನೆ. ಹಾಗಾಗಿ ಇಲ್ಲಿ ಪಟ್ಟಣದಲ್ಲಿ ಯಳಂದೂರು ತಾಲೂಕಿನ ಬಿಜೆಪಿ ಮುಖಂಡರಾದ ಹಾಗೂ ರಾಜ್ಯ ಬಿಜೆಪಿ ಕಾರ್ಯಕಾರಿಣಿ ಸದಸ್ಯರಾದ ಅಗರ ರಾಜು ಎಂ ಎನ್ ಅವರನ್ನು ಒಂದು ಸಣ್ಣ ಸಂದರ್ಶನವನ್ನು ಮಾಡುತ್ತಾ ಇದ್ದೇನೆ. ಈ ಸಂದರ್ಶನದಲ್ಲಿ ನಮ್ಮ ಜೊತೆ ಇರತಕ್ಕಂಥ ರಾಜು ಅವರನ್ನು ಮಾತಾಡಿಸೋ ಪ್ರಯತ್ನ ಮಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ರಾಜು ಅವರೇ, ನೀವು ಬಿಜೆಪಿ ಪಕ್ಷದ ಮುಖಂಡರಾಗಿ ಹಾಗೂ ಇದೇ ತಾಲೂಕಿನ ಅಭ್ಯರ್ಥಿಯಾದ ಎಸ್ ಬಾಲರಾಜು ಅವರ ಆತ್ಮೀಯರಾಗಿದ್ದು ಅವರ ಬಗ್ಗೆ ಮತ್ತೆ ಪಕ್ಷದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಪಕ್ಷ ಅವ್ರನ್ನ ಗುರುತಿಸಿ ಟಿಕೆಟ್ ಕೊಟ್ಟಿದೆ ಅಂತಂದ್ರೆ ಅವರ ಪೂರ್ವಪರ ಎಲ್ಲ ಹಿನ್ನೆಲೆಗಳನ್ನ ವಿಮರ್ಶೆ ಮಾಡಿ ಅಳೆದು ತೂಗಿ one of the best candidate ಅಂತ ಅವ್ರನ್ನ ಅನೌನ್ಸ್ ಮಾಡಿದೆ. ಪ್ರಸ್ತುತ ರಾಷ್ಟ್ರ ಮಟ್ಟದಲ್ಲಿ ಒಂದು ತನ್ನದೇ ಆದಂಥ ಛಾಪ್ ಮೂಡಿಸಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಅಭ್ಯರ್ಥಿಯನ್ನ ಬಹಳ ವಿಶ್ವಾಸನೀಯವಾಗಿ ಆ, ಚಾಮರಾಜನಗರ ಜನತೆಗೆ ಕೊಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಸರ್, ಇವಾಗ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಗೆಲುವಿನ ಹಾದಿಗಳು ಏನೇನಿದೆ?
ಪ್ರಸ್ತುತ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನ ಭಾರತದ ಜನತೆಗೆ ಕೊಟ್ಟಿದೆ. ಮೊದಲನೇದಾಗಿ ಆಯುಷ್ಮಾನ್ ಭಾರತ್ ಇರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ವಿಶ್ವಕರ್ಮ ಯೋಜನೆ ಇರ್ಬೋದು, ಮತ್ತೆ ದೇಶದ ಇನ್ಫ್ರಾಸ್ಟ್ರಕ್ಚರ್ ಅಂತ ರಸ್ತೆಗಳಿರ್ಬೋದು, ಅಷ್ಟಪಥ ರಸ್ತೆ, ಚತುಷ್ಪಥ ರಸ್ತೆ, ಆರು ಪಥ ರಸ್ತೆ, ದಶಪಥ ರಸ್ತೆ, ಹದಿನಾರು ಪಥ ರಸ್ತೆ, ಹೀಗೆ ವಿಶ್ವ ಗುಣಮಟ್ಟದ ರಸ್ತೆಗಳನ್ನ ಭಾರತದಲ್ಲಿ ಇದು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಆ ಸುಮಾರು ಮೂರರಿಂದ ನಾಲ್ಕು ಪಟ್ಟು ವಿಮಾನ ನಿಲ್ದಾಣ ಏರ್ ನಿಲ್ದಾಣಗಳನ್ನ ಏರ್ಪೋರ್ಟ್ಗಳನ್ನ ಮಾಡಿದ್ದಾರೆ. ಸುಮಾರು ಎರಡು ಪಟ್ಟು ಹೆಚ್ಚಿಗೆ I I ಟಿಗಳನ್ನ ತೆರೆದಿದ್ದಾರೆ, I I ಎಂಗಳನ್ನ ತೆರೆದಿದ್ದಾರೆ, ಏಮ್ಸ್ ಆಸ್ಪತ್ರೆಗಳನ್ನ ತೆರೆದಿದ್ದಾರೆ. ಮತ್ತೆ ಇದೇ ನಮ್ಮ ಪಕ್ಕದ ತುಮಕೂರಿನಲ್ಲಿ ಹೆಲಿಕಾಪ್ಟರ್ ಫ್ಯಾಕ್ಟರಿನ ತೆಗೆದಿದ್ದಾರೆ, ಮೈಸೂರಿನಲ್ಲಿ ಸೆಮಿ ಕಂಡಕ್ಟ್ ಕಂಡಕ್ಟರ್ ಫ್ಯಾಕ್ಟರಿನ ತೆಗೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರೋದು ಆ, ಇವತ್ತಿನ ನಿಮ್ಮ ಮಾಧ್ಯಮದವರೇ ಕೊಡ್ತಾ ಇರ್ತಕ್ಕಂಥ ಸಮೀಕ್ಷೆ ಆಧಾರದ ಮೇಲೆ ಸ್ಪಷ್ಟವಾಗಿದೆ. ಆ ಸರ್ಕಾರ ಹಿಡಿಯುವಂಥದ್ದು ಸ್ಪಷ್ಟವಾಗಿದೆ. ಮತ್ತೆ ಈ ಇವಾಗ ಇಲ್ಲಿ ತನಕ ಏನಾಗಿದೆ ಅದು ನಮ್ಮ ರಾಷ್ಟ್ರೀಯ ವರಿಷ್ಠರುಗಳು ಇದು ಟ್ರೈಲರ್ ಅಂತ ಹೇಳ್ತಾ ಇದ್ದಾರೆ. ಅದು ನಮಗೂ ಕೂಡ ಅನ್ನಿಸ್ತಾ ಇದೆ ಟ್ರೈಲರ್ ಅಂತ. ಯಾಕಂದ್ರೆ ಅಗಾಧವಾದಂಥ ಕೆಲಸಗಳು ಆಗ್ಬೇಕು, ಆ ಪ್ರಸ್ತುತ ಭಾರತ ಎಷ್ಟೋ ವಿಷಯಗಳಲ್ಲಿ ನಂಬರ್ ಒನ್ ಆಗ್ಬೇಕು ಅನ್ನೋ ಹೆಬ್ಬಯಕೆ ಆ ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಪ್ರಜೆಗೂ ಕೂಡ ಇದೆ. ಆ ದಿಕ್ಕಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಆ ತಂಡ, ಕೇಂದ್ರ ಸರ್ಕಾರದ ತಂಡ ಕೆಲಸ ಮಾಡ್ತಾ ಇದೆ ಅಂತ ನಮ್ಗೆ ಹೆಮ್ಮೆ ಇದೆ.
ಸರ್, ಈಗ ಮೈತ್ರಿ ಅಭ್ಯರ್ಥಿಯಾದಂಥ ಎಸ್ ಬಾಲರಾಜ್ ಅವರು ನಿಮ್ಮ ತಾಲೂಕಿನವರೇ ಆಗಿರೋದ್ರಿಂದ ನಿಮ್ಮ ಈ ತಾಲೂಕಿನಲ್ಲಿ ಯಾವ ಯಾವ ರೀತಿ ವರ್ಚಸ್ಸಿದೆ ಸರ್?
ಸನ್ಮಾನ್ಯ ಎಸ್ ಬಾಲರಾಜ್ ಅವರು ತುಂಬಾ ಸರಳ ಸಜ್ಜನಿಕೆಯ ವ್ಯಕ್ತಿ. ಕಳೆದ ಮೂವತ್ತು ಒಂದು ವರ್ಷದ ಅವರ ರಾಜಕೀಯ ಸುದೀರ್ಘ ಪಯಣದಲ್ಲಿ ಕೇವಲ ಮೂರು ವರ್ಷಗಳು ಮಾತ್ರ ಅವರ ಅಧಿಕಾರದ ಅವಧಿಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಒಂದು ಶಕ್ತಿ ಏನು, ಕಾರ್ಯದಕ್ಷತೆ ಏನು, ಅವರ ಆಡಳಿತದ ಒಂದು ಆ, ಗತ್ತೇನು ಅಂತಂದ್ಬಿಟ್ಟು ಕೊಳ್ಳೇಗಾಲ ಜನತೆಗೆ ತೋರಿಸಿದ್ದಾರೆ. ಉದಾಹರಣೆಗೆ ಅವರ ಎಂ ಎಲ್ ಎ ಆಗಿದ್ದಂಥ ಸಂದರ್ಭದಲ್ಲಿ ಹನ್ನೆರಡು ಪ್ರೌಢಶಾಲೆಗಳನ್ನ ನಮ್ಮ ಯಳಂದೂರು ಮತ್ತೆ ಕೊಳ್ಳೇಗಾಲ ಆ ತಾಲೂಕಿಗೆ ಆ ದಿನ ಅವರು ಸ್ಯಾಂಕ್ಷನ್ ಮಾಡಿಸಿರುವಂಥದ್ದು ಇರ್ಬೋದು, ಆ ಬಿಳಿಗಿರಿರಂಗನ ಬೆಟ್ಟಕ್ಕೆ ಸರ್ವಋತು ರಸ್ತೆಯನ್ನ ಮಾಡಿಸಿರುವಂಥದ್ದು ಇರ್ಬೋದು, ರಾಜಗೋಪುರ ಬೆಟ್ಟ ಬಿಳಿಗಿರಿರಂಗನ ಬೆಟ್ಟಕ್ಕೆ ಮಾ ಏನು ಅನುಮೋದನೆ ಕೊಡಿಸಿದ್ದಿರ್ಬೋದು. ಆ ಆನಂತರ ಅವತ್ತಿನಿಂದಲೇ ಯಳಂದೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಏನಿದೆ ಅದು ನೂರು ಹಾಸಿಗೆಯ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರ್ಸಕ್ಕೆ ಬಜೆಟ್ನಲ್ಲಿ ಅದನ್ನ ಸೇರಿಸಿದ್ರು. ತದನಂತರ ಬಂದಂತ ಯಾವ ಶಾಸಕರು ಕೂಡ ಆ ಕೆಲಸವನ್ನ ಪೂರ್ಣವಾಗಿ ಮಾಡ್ಲಿಕ್ಕೆ ಯಶಸ್ವಿ ಆಗಲಿಲ್ಲ. ಅದಕ್ಕೆ ಅನುದಾನ ಸ್ಯಾಂಕ್ಷನ್ ಮಾಡಿಸೋದು ಯಶಸ್ವಿ ಆಗಲಿಲ್ಲ. ಆ ಹಾಗಾಗಿ ಅದು ಹಿಂದೆ ಉಳ್ಕೋತು. ಆ ಮುಂದುವರೆದು ಇನ್ನೂ ಸಾಕಷ್ಟು ಕೆಲಸಗಳನ್ನ ಇವ್ರು ಮಾಡಿದ್ದಾರೆ. ಇವತ್ತು ಕೂಡ ಪ್ರಸ್ತುತ ಮೂವತ್ತು ವರ್ಷದಲ್ಲಿ ಶೇಕಡ ಹತ್ತು ಪರ್ಸೆಂಟ್ ಅಷ್ಟು ಮಾತ್ರ ಇವರ ಒಂದು ಅಧಿಕಾರದವಧಿ ಇದ್ದು, ಇನ್ನು ಇಪ್ಪತ್ತೇಳು ವರ್ಷ ಪ್ರಸ್ತುತ ಯಾವುದೇ ರಾಜಕೀಯ ಹಿನ್ನೆಲೆ ಹಿನ್ನೆಲೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಇಪ್ಪತ್ತೇಳು ವರ್ಷ ರಾಜಕೀಯದ ಒಂದು ಜರ್ನಿನಲ್ಲಿ ಇವತ್ತಿನ ದಿನಮಾನಗಳಲ್ಲಿ ಆ ಒಂದು ಕಂಟಿನ್ಯೂಟಿ ಒಂದು ಮುಂದುವರಿಯುವಂಥದ್ದು ತುಂಬಾ ಕಷ್ಟ ಇದೆ. ಅಂಥದ್ರಲ್ಲೂ ಕೂಡ ಅವರು ಇವತ್ತು ಜನಗಳ ಹತ್ರ ಆ ಏನು ವಿಶ್ವಾಸ ಉಳಿಸ್ಕೊಂಡಿದ್ದಾರೆ ಅಂತಂದ್ರೆ ಅವ್ರ ಸೇವೆ ಮತ್ತೆ ಅವ್ರು ಎಂ ಎಲ್ ಎ ಆಗಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಕೆಲಸ, ಆ ಇದನ್ನ ಮನಗಂಡು ಜನತೆ, ಅದನ್ನು ವಿಶೇಷವಾಗಿ ಯಳಂದೂರು ತಾಲೂಕಿಗೆ ಇತಿಹಾಸದಲ್ಲಿ ಆ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡುವಂತ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಯಾರಿಗೂ ಕೂಡ ಅವಕಾಶ ಸಿಕ್ಕಿರ್ಲಿಲ್ಲ. ಅದು ಸನ್ಮಾನ್ಯ ಎಸ್ ಬಾಲರಾಜ್ ಅವರ ಒಂದು ಕಾರ್ಯದಕ್ಷತೆ ನೋಡಿ, ಅವರ ಸರಳ ಸಜ್ಜನಿಕೆಯ ಒಂದು ನಡತೆಯನ್ನು ನೋಡಿ ಆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ಈ ಒಂದು ಅವಕಾಶವನ್ನ ನಮ್ಮ ಯಳಂದೂರು ತಾಲೂಕಿನ ಜನತೆ ಒಂದು ಅಸ್ಮಿತೆಯಾಗಿ ಭಾವಿಸಿ, ತಾಲೂಕಿನ ಅಸ್ಮಿತೆಯಾಗಿ ಭಾವಿಸಿ, ಮತ್ತೆ ಈ ಒಂದು ಅವ ಇದನ್ನ ನಮ್ಮ ತಾಲೂಕಿನ ಜನತೆ ಮತ್ತೆ ಆ ಕ್ಷೇತ್ರದ ಜನತೆ, ಲೋಕ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಜನತೆ ಅತಿ ಹೆಚ್ಚು ಮತಗಳಿಂದ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದ್ರಲ್ಲಿ ಯಾವುದೇ ರೀತಿ ಹೆಚ್ಚುಗಾರಿಕೆ ಇಲ್ಲ. ನಿಮ್ಮ ಏನು ಮತ ಕೊಡ್ತೀರಿ ಆ ಮತಕ್ಕೆ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು ನ್ಯಾಯ ಒದಗಿಸ್ತಾರೆ ಅಂತಂದ್ಬಿಟ್ಟು ನಾನು ತುಂಬಾ ಭಾರತೀಯ ಜನತಾ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ಈ ಒಂದು ಅವಕಾಶವನ್ನ ನಮ್ಮ ಯಳಂದೂರು ತಾಲೂಕಿನ ಜನತೆ ಒಂದು ಅಸ್ಮಿತೆಯಾಗಿ ಭಾವಿಸಿ, ತಾಲೂಕಿನ ಅಸ್ಮಿತೆಯಾಗಿ ಭಾವಿಸಿ, ಮತ್ತೆ ಈ ಒಂದು ಅವ ಇದನ್ನ ನಮ್ಮ ತಾಲೂಕಿನ ಜನತೆ ಮತ್ತೆ ಆ ಕ್ಷೇತ್ರದ ಜನತೆ, ಲೋಕ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಜನತೆ ಅತಿ ಹೆಚ್ಚು ಮತಗಳಿಂದ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದ್ರಲ್ಲಿ ಯಾವುದೇ ರೀತಿ ಹೆಚ್ಚುಗಾರಿಕೆ ಇಲ್ಲ. ನಿಮ್ಮ ಏನು ಮತ ಕೊಡ್ತೀರಿ ಆ ಮತಕ್ಕೆ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು ನ್ಯಾಯ ಒದಗಿಸ್ತಾರೆ ಅಂತಂದ್ಬಿಟ್ಟು ನಾನು ತುಂಬಾ ವಿಶ್ವಾಸದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ನಿಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಎಸ್ ಬಾಲರಾಜ್ ಅವರು ಯಾವ ಉದ್ದೇಶಕ್ಕೆ ಗೆಲ್ಲಬೇಕು ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ ಸರ್?
ಸನ್ಮಾನ್ಯ ಎಸ್ ಬಾಲರಾಜ್ ಅವರು ಮೊದಲನೇ ಉದ್ದೇಶ ಈ ನಮ್ಮ ಭಾರತೀಯ ಜನತಾ ಪಾರ್ಟಿ ನಾನೂರು ಸಂಖ್ಯೆ ಏನು ಆ ಗುರಿ ಇಟ್ಕೊಂಡಿದೆ ಅದರೊಳಗಡೆ ಇವರು ಒಬ್ಬರಾಗಬೇಕು ಅನ್ನೋ ಮೊದಲನೇ ಅಂಶ. ಎರಡನೇ ಅಂಶ, ಮೋದಿಯವರು ತೆಗೆದುಕೊಳ್ತಕ್ಕಂಥ ರಾಷ್ಟ್ರದ ಅಭಿವೃದ್ಧಿ ಆ ಮತ್ತೆ ಆ ರಾಷ್ಟ್ರದ ಏನು ಮಿತಿ ಒಳಗಡೆನೆ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರನೂ ಕೂಡ ಬರುವಂತ ವಿಷಯ ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ಕ್ಷೇತ್ರದ ವಿಶೇಷವಾಗಿ ಆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಆ ಕೆಲಸಗಳನ್ನ ಮಾಡ್ತಕ್ಕಂಥ ಒಬ್ಬ ವಿದ್ಯಾವಂತ, ಸುಶಿಕ್ಷಿತ ಮತ್ತೆ ಸೃಜನಶೀಲ, ಕ್ರಿಯಾಶೀಲ ಅಭ್ಯರ್ಥಿಯಾಗಿ ಇವರು ಹೊರಹೊಮ್ಮಿ ಸಂಸದರಾಗಿ ಕೆಲಸ ಮಾಡ್ತಾರೆ ಅಂತಂತ ಭಾರತೀಯ ಜನತಾ ಪಾರ್ಟಿ ಇವ್ರಿಗೆ ಅವಕಾಶ ಮಾಡಿದೆ. ಆ ಅವಕಾಶವನ್ನ ಇವರು ಪ್ರೂವ್ ಮಾಡ್ತಾರೆ ಅಂತ ಸಾವಿರಾರು ಕಾರ್ಯಕರ್ತರ ಒಂದು ನಂಬಿಕೆ ಆಗಿದೆ. ಆ ನಂಬಿಕೆನ ಇವರು ಪೂರೈಸ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತೆ ಇಳು ಕಳೆದ ಏನು ಎಪ್ಪತ್ತು ವರ್ಷದಿಂದ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಏನು ಆ ಕೆಲಸಗಳಾಗಿದೆ ಅದರ ಒಂದು ಮುಂದುವರೆದ ಭಾಗವಾಗಿ ಅತಿ ಹೆಚ್ಚು ಒಂದು ಕೆಲಸಗಳನ್ನ ಮಾಡೋ ದಿಕ್ಕಿನಲ್ಲಿ ಅವರು ಕೆಲಸ ಮಾಡ್ತಾರೆ. ಆ ಮಾಡೋ ಒಂದು ಉದ್ದೇಶದಿಂದ ನಾವು ಅವ್ರನ್ನ ಆಯ್ಕೆ ಮಾಡಬೇಕು, ಮತ್ತೆ ಆಯ್ಕೆ ಮಾಡೋದು ಸಾರ್ಥಕವಾಗುತ್ತೆ ಅನ್ನೋದು ನನ್ನ ಒಂದು ಭಾವನೆ.
ಇದಿಷ್ಟು ನಮ್ಮ ಅಗರ ಗ್ರಾಮದ ರಾಜು ಎಂ ರವರ ಅಭಿಪ್ರಾಯವಾಗಿದೆ. ಇದು ನಮ್ಮ ನಿಮ್ಮ ನಮ್ಮೆಲ್ಲರ ಕರ್ನಾಟಕ ಪವರ್ ಟಿವಿ. ತಮ್ಮ ಒಂದು ಅನಿಸಿಕೆಗಳನ್ನು ಹಂಚಿಕೊಳ್ಳೋರು ಇನ್ನೂ ಕೆಲವರಿದ್ದಾರೆ, ಅವರನ್ನು ಸಹ ಭೇಟಿಯಾಗೋಣ ಮುಂದೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.